ವಿಶ್ವಗುರು ಬಸವಣ್ಣನವರ ಬಗ್ಗೆ ಮಾತಾಡುವಂಥ ನೈತಿಕತೆ ಯೋಗ್ಯತೆ ಈ ಪಂಚಾಚಾರರಿಗೆ ಯಾಕೆ ಕಾಲಕ್ಕೂ ಇಲ್ಲ ಯಾಕಂತಂದ್ರೆ ಬಹಳ ದಿನಗಳಿಂದ ಪಂಚಾಚಾರ ಪೀಠದ ಏನು ಜಗತ್ತುಗಳು ಅನ್ಸೊಂಡವರು ಬಸವಣ್ಣವರ ಬಗ್ಗೆ ಕೀಳು ಮಠದಲ್ಲಿ ಒಂದು ಚಾಳಿ ಬಿದ್ದ್ಬಿಟ್ಟದ ಬಸವಣ್ಣ ಸಣ್ಣವ ನಾವೇ ದೊಡ್ಡವರು ನಾವ್ ಜಗದ್ಗಳು ತಿಕ್ಕೊಂಡ ಹೇಳಿ ಇವತ್ತು ಅವ್ರ ಸಣ್ಣವರತ್ತಾರ ಬಸವಣ್ಣನವರು ಎನಗಿಂತ ಕಿರಿಯರಿಲ್ಲ ಶಿವಭಕ್ತ ಅಂತ ಹಿರಿಯರಿಲ್ಲ ಎಲ್ಲ ಕಿತ್ತಲು ನಾನೇ ಚಿಕ್ಕ ಅನ್ಕೊಂಡು ಇವತ್ತು ಜಗತ್ತಿಗೆ ದೊಡ್ಡವರಾಗಿರ ವಿಶ್ವಕ್ಕೆ ಗುರು ಅನ್ಸ್ಕೊಂಡಿದಾರ ಆರ್ ಇವರು ಪಂಚಾಯತ್ ಪೀಠ ಜಗದ್ಗಳು ನಾವೇ ಜಗದ್ ಅನ್ಕೊಂಡು ನಾಲ್ಕ ಜನರ ಹೆಗಲ ಮೇಲೆ ಪಲ್ಲಕ್ಕಿ ಒರೆಸಿ ಹೆಣತರ ಮೆರವಣಿಗೆ ಮಾಡ್ಕೋತಾರ ಬಂಗಾರ ಕಿರೀಟ್ ಹಾಕೊಂಡು ಇದು ಇವ್ರ ಮಾನವೀಯ ಲಕ್ಷಣ ಇದು ಹೇಳ್ತಾರ ಮಾನವ ಧರ್ಮಕ್ಕೆ ಜಯವಾಗಲಿ ತಿಕ್ಕೊಂಡು ಎಲ್ಲಾದ್ರೆ ನಿಮ್ಮ ಧರ್ಮ ಮಾನವೀಯ ಧರ್ಮ ಮಾನವ ಧರ್ಮಕ್ಕೆ ಜಯವಾಗಲಿ ಇದು ನೀವು ಮಾನವನಿಗೆ ಶೋಷಣೆ ಮಾಡುವಂತ ಕೆಲಸ ಇದನ್ನು ನಿಲ್ಲಿಸಬೇಕು ನೀವೆಂದೂ ದೊಡ್ಡವರಲ್ಲ ಮತ್ತೆ ಹೇಳ್ತಿರಿ ದಾವಣಗೆರೆ ಕಾರ್ಯಕ್ರಮದಾಗ ರಂಭಾಪುರಿ ಜಗದ್ಗುಳ ಹೇಳಿದ್ರು ಬಸವಣ್ಣನವರು ಪಂಚಾಚಾರ ತತ್ವ ಸಿದ್ಧಾಂತಗಳಿಗೆ ಮಾರು ಹೋದ್ರು ಮತ್ತು ನಮ್ಮ ಯಾವುದೇ ಒಂದು ಹೊಸ ಪಂಥವಾಗಲಿ ಹೊಸ ಧರ್ಮವನ್ನು ಸೃಷ್ಟಿ ಮಾಡಿಲ್ಲ ಅವ್ರು ಕಂಡು ಹಿಡಿದಿಲ್ಲ ಅಂತ ಹೇಳ್ತಿರಿ ಮತ್ತು ಬಸ್ ಲಿಂಗಾಯತ ಧರ್ಮ ಯಾರು ಕೊಟ್ಟಿದ್ದದು ಇಷ್ಟು ಲಿಂಗವನ್ನು ಕಲಿಸುವ ಬಸವಣ್ಣನವರು ಜಾತಿ ರಹಿತವಾಗಿರತಕ್ಕಂಥ ಧರ್ಮವನ್ನು ಕೊಟ್ಟರು ಬಸವಣ್ಣ ಲಿಂಗಾಯತ ಧರ್ಮ ಇದು ಜಾತಿ ಅಲ್ಲ ಇದು ಲಿಂಗಾಯತನ ಧರ್ಮ ಬಸವಣ್ಣ ಕೊಟ್ಟಿರ್ತಕ್ಕಂಥ ಪವಿತ್ರ ಧರ್ಮ ನಿಮಗೆ ವಚನ ಸಾಹಿತ್ಯ ಅಧ್ಯಯನ ಮಾಡ್ರಿ ವಚನ ಸಾಹಿತ್ಯದ ಪ್ರಜ್ಞೆ ಇಲ್ಲದೆ ಯಾಕೆ ಮಾತಾಡ್ತೀರಿ ಪಂಚಾಚಾರ ಪೀಠದ ನೀವು ಜಗದ್ಗಳು ಇವತ್ತು ಬಸವಣ್ಣರ ಬಗ್ಗೆ ನಿಮ್ಗೆ ಯಾವ ಮಾತಾಡಿಕ ನಿಮಗೆ ಊಟ ಹೋಗಲ್ಲ ನಿದ್ದೆ ಬರಲ್ಲ ನಿಮಗೆ ನಿಮಗೆ ಅಂದ್ರೆ ನೀವು ನಡೀತಕ್ಕಂತ ಯಾವುದೇ ಒಂದು ಪುರಾಣದಲ್ಲಿ ವಚನ ಸಾಹಿತ್ಯವನ್ನು ಬಳಸಬೇಡ್ರಿ ವಚನ ಸಾಹಿತ್ಯವನ್ನು ತೆಗೆದುಕೊಳ್ಳದೆ ನೀವು ಪುರಾಣ ಸಾಗಲಿ ನೋಡೋಣ ತಾಕತ್ತಿ ಅಷ್ಟ ಅನ್ನೋದು ಸುಮ್ಮನೆ ಇಲ್ಲ ಸ್ಥಳದ ಮಾತನಾಡಿ ಹೇಳ್ಕೊಂಡು ಇವತ್ತು ನಾವು ದೊಡ್ಡ ಪಲ್ಲಕ್ಕಿ ಮರಿತಲ್ಲ ಇದನ್ನು ಕೂಡಿ ನಿಲ್ಲಿಸುವಂತದ್ದು ಕೆಲಸ ಆಗಬೇಕು ಬಸವಾದಿ ಪ್ರಮುಖನಂದ್ರ ಈ ಜಗತ್ತಿನಿಗೆ ದೊಡ್ಡ ಬಸವಣ್ಣನವರು ಬಸವಣ್ಣವರ ತರ ನಿಮ್ಗೆ ಯಾರು ವಿಶ್ವ ಗುರುತ ಪಂಚಾಯತ್ ಪಂಚಾಚಾರ ಪೀಠದವ್ರಿಗೆ ಬಸವಣ್ಣಗೆ ಯಾಕೆ ಕರೆದ್ರು ಇವತ್ತು ಸಮುದ್ರ ರಾಜಕೋದ್ರ ಜಗತ್ತಿನ ಮೂಲೆ ಮೂಲೆಯಲ್ಲಿ ಬಸವಣ್ಣ ಹೆಸರದ ನೀವು ಪಂಚಾಚಾರ ಯಾರು ಯಾರ ಹೆಸರು ಹೋಗಿ ಹೋಗಿವ ಪರಲಾಷ್ಟ್ರ ಕೇಳಿ ನೀವು ಪಂಚಾಚಾರ ಅಂದ್ರೆ ಯಾರತ್ ಕೇಳ್ತಾರ ಕವನ ಯಾವತ್ ಕೇಳ್ತಾರ ಅವರೆಲ್ಲ ನೀವು ನೀವೇನು ಜಗದ್ಗಳು ದೊಡ್ಡವರ ನೀವು ನಿಮ್ಮ ಹತ್ತಿರ ನೀವು ಜಗದ್ದು ಒಣಸ್ಕೊಂಡಿರಿ ಬಸವಣ್ಣ ಎಂದೂ ನಾವು ದೊಡ್ಡವರಲ್ಲಿಲ್ಲ ನಾ ಎಲ್ಲ ಕಿತ್ತ ಚಿಕ್ಕವಂದ್ರು ಮಾವಿನ ಕಾಯಿ ಒಳಗಿನ ಏಕೆ ಕಾಯಿ ನಾನೇ ಅಂತ ಹೇಳಿದ ಬಸವಣ್ಣನವರು ಅದಕ್ಕೆ ಇವತ್ತು ಬಸವಣ್ಣ ವಿಶ್ವಕ್ಕೆ ಗುರು ಆಗಿದ್ದಾರೆ ದೊಡ್ಡವರಾಗಿದ್ದಾರೆ ಜಗತ್ತಿಗೆ ಪೂಜೆನಾಗಿದ್ದಾರೆ ನೀವೇನಾಗಿದ್ದೀರಿ ಇವತ್ತು ಪಲ್ಲಕ್ಕೆ ಮೆರಿದ್ ಒಂದೇ ಗೊತ್ತದ ಬಂಗಾರ ಕಿರಿಟ್ ಹಾಕೊಂಡು ಜನಸಾನ್ ಜನಸಾಮಾನ್ಯರ ರೈತರ ಬದುಕಿ ಇವತ್ತು ಬೀದಿ ಪಾಲ ಅದು ನಿಮಗೆ ಕಣ್ಣಿ ಕಣ್ಣಿ ಹಂಗಿಲ್ಲ ಬೀಗರ ಬರಲ್ಲ ಇದ್ರು ಕೂಡ ಪಲ್ಯ ಕೂತುಕಿಸ್ ಮೆರವಣಿಗೆ ಮೆರವಣಿಗೆ ಮಾಡೋದು ಪಲ್ಲಕ್ಕೆ ಕೂತು ಮೆರವಣಿಗೆ ಮಾಡಿದೆ ಯಾವಾಗ ಸತ್ತಾಗ ಹೆಣ ಅನ್ಯೂ ಜೀವಂತು ಜೀವಂತ ಹೆಣ್ಣ ಆಗಿದ್ರಿ ಇವತ್ತಿನ ದಿವಸ ನೀವು ಅದೆಲ್ಲ ಬಿಡಬೇಕು ಬುಟಾಟಿಕೆ ಮಾತುಗಳನ್ನ ಬಸವಣ್ಣಂಗ ಯಾರು ಆಗ್ಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ಬಸವಣ್ಣ ಉಗುಂದ್ರ ಸೂರ್ಯನ ಉಗುದಂಗ ಯಾವ ಉಗಿತಾನೋ ಅವನ ಮೈ ಮೇಲೆ ಬಿಡುತ್ತ ಹೊರತಾಗಿ ಬಸವಣ್ಣ ಇವತ್ತು ಸೂರ್ಯಗ ಚಂದ್ರಾಗ ಎಂದೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ ನಿಮ್ಮ ಅವನತಿ ಹಂಚ ಅವನತಿ ಕಾಲ ಅದಕ್ಕೆ ಅವತ್ತು ಬಸವಣ್ಣಿಗೆ ಮಾತನಾಡ್ತಿದ್ದೀರಿ ಇವತ್ತು ಎಂದು ಸಲ್ತಕ್ಕದ್ದಲ್ಲ ಬಸವಣ್ಣ ಬಿಟ್ಟರೆ ಜಗತ್ತಿನಲ್ಲಿ ಯಾರು ದೊಡ್ಡವರಲ್ಲ ಬಸವಣ್ಣ ಸಮಾನತೆ ಸಂದೇಶವನ್ನ ಸಾರದವರು ಮತ್ತು ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸಿದಂತವರು ನೀವು ಬಸವಣ್ಣವರಿಗೆ ಪಾದಕ್ಕೆ ಬಿದ್ದು ಕ್ಷಮೆ ಕೇಳಬೇಕು ಬಸವಾದಿ ಭಕ್ತರಿಗೆ ಇವತ್ತ ನೋವನ್ನು ಉಂಟು ಮಾಡ್ತಿದಿರಿ ಇನ್ನು ಯಾವ ಕಾಲಕ್ಕೂ ಇಂತ ಪ್ರಮಾದ ನೀಡಿಬಾರದು ಇದು ಮಾಡಿರತಕ್ಕಂಥ ಘಟನೆ ನಾವು ತಪ್ಪತ್ತ ಕ್ಷಮೆ ಕೇಳಿದಾಗ ಮಾತ್ರ ನಿಮಗೆ ಬಸವಣ್ಣನವರು ಕರುಣೆ ಮಾಡ್ತಾರೆ ಅವರು ಪಾಲರ್ಸೋ ಆಗಿರಿ ಇವಾಗಲೂ ಬಸವಣ್ಣ ವಚನ ಸಾಹಿತ್ಯವನ್ನ ಬಳ್ಕೊಂಡಾದ್ರೆ ಮಾತ್ರ ನೀವು ದೊಡ್ಡವರು ಹಾಕಿರಿ ಇಲ್ಲಾಂದ್ರೆ ನೀವು ಮತ್ತೆ ಕೀಳು ಮಾಡದಲ್ಲಿ ಹೋಗುವಂತದ್ದು ಆಗ್ತದೆ ಆ ಜೊತೆಗೆ ಕಾಶ್ಯಪ್ನವರು ಮಾತನಾಡಿದ್ರು ಏನು ಕೂಡಲ ಸಂಗಮಕ್ಕ ಪಂಚಾಚಾರ ಜಗುದ್ರ ಕರ್ಕೊಂಡ್ ಬರ್ತಾರತ್ತ ಅಂದ್ರೆ ಕುಣ ಸಂಘ ಪವಿತ್ರ ಆಕತ್ತ ಪವಿತ್ರ ಆಗತ್ತ ಆ ಪವಿತ್ರ ಮಾಡಿದಾರೆ ಅವರು ಬಸವಣ್ಣವರ ಕ್ಷೇತ್ರ ಅಂತಂದ್ರೆ ಪವಿತ್ರವಾಗಿರ್ತಕ್ಕಂಥ ಸದಾ ಈ ಸೂರ್ಯ ಚಂದ್ರ ಕೂಡ ಇದು ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ ಬಸವ ಕಲ್ಯಾಣ ಇರಬಹುದು ಬಸವನ ಬಾಗಿವಾಡ ಇರಬಹುದು ಇಂಗ್ರೇಶ್ವರ ಇರಬಹುದು ಕುಣಸಂಗ ಎಲ್ಲ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರಗಳು ನಿಮ್ಮ ಮನಸ್ಸು ಪವಿತ್ರ ಆಗಿದಾವೆ ನಿಮ್ಮ ನಿಮ್ಮ ರಾಜಕೀಯ ತಿಂಡಿ ನಿಮ್ಮ ತಿಕ್ಕಾಟ ಹೊರಗೆ ಹೊರಗಿಟ್ಕೋರಿ ಈ ಬಸವಣ್ಣ ವಿಷಯದಲ್ಲಿ ರಾಜಕಾರಣ ತರಬೇಡ್ರಿ ಹನ್ನೆರಡು ಶತಮಾನದಲ್ಲಿ ಬಸವಣ್ಣ ರಾಜಕಾರಣ ಮಾಡಿದ್ರು ಸಂವಿಧಾನದ ಮೂಲಕ ಬಸವಣ್ಣ ವಚನ ಸಾಹಿತ್ಯದಲ್ಲದ ಸಂವಿಧಾನ ಅಂದ್ರೆ ಏನು ಕಾರ್ಯಾಂಗ ಅಂದ್ರೆ ಏನು ನ್ಯಾಯಾಂಗ ಅಂದ್ರೆ ಏನು ಶಾಸಕ ಅಂತ ವಚನ ಸಾಹಿತ್ಯದಲ್ಲಿ ತಿಳಿಸುಕೊಟ್ಟಿದ್ದಾರೆ ಅದನ್ನ ಅನುಸರಿಸಿಕೊಂಡು ಹೋದ್ರೆ ಮಾತ್ರ ನೀವು ಉದ್ದಾರ ಹಾಕಿರಿ ಪಂಚಾಯತ್ ಪೀಠಾಧೀಶರು ಇಲ್ಲ ತರೋದು ನೀವು ಸರ್ವನಾಶ ಆಗೋದ್ರಲ್ಲಿ ಎರಡು ಮಾತಿಲ್ಲ ಏನು ಬಸವಣ್ಣರ ಬಗ್ಗೆ ಏನು ಕೃಷ್ಣ ಸಂಗಮ ಅಪತ್ತೆ ಮಾತನಾಡಿದ್ರೆ ಶಾಸಕ ನೀನು ಇದನ್ನ ಕ್ಷಮೆ ಕೇಳಬೇಕು ನಿಮ್ಮ ರಾಜಕೀಯದಲ್ಲ ವೈದಕಡೆ ಕಡೆ ಗುಂಪು ಮಾಡಿಡ್ರಿ ಕ್ಷಮ ಕೇಳದೇ ಇದ್ರೆ ಇಡೀ ನಾಡಿನ ಬಸವ ಭಕ್ತರು ಬಸವ ಅಭಿಮಾನಿಗಳು ನಿಮ್ಮ ವಿರುದ್ಧ ದೊಡ್ಡ ಕ್ರಾಂತಿಯನ್ನ ಮಾಡಬೇಕಾಗ್ತದೆ ಬಸವಣ್ಣನ ಸಮಾನತೆಯ ಸಂದೇಶವನ್ನು ಸಾರುವ ಸಲುವಾಗಿ ಏನು ಇವತ್ತು ಕೆಳಗೆ ಬಿದ್ದವರನ್ನ ಮೇಲೆ ಕೆತ್ತಂತ ಬಸವಣ್ಣ ಅದು ಸಲುವಾಗಿ ದೊಡ್ಡ ಕ್ರಾಂತಿಯನ್ನ ಮಾಡಿದ್ರು ಬಸವ ಕಲ್ಯಾಣದಲ್ಲಿ ಅಂತ ಒಂದು ಕ್ರಾಂತಿ ಈ ಬಸವ ಭೂಮಿಯಿಂದ ವಿಜಯಪುರ ಜಿಲ್ಲೆಯಿಂದ ನಾವು ಪ್ರಾರಂಭ ಮಾಡಬೇಕಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ